Dhruva Sarja ಪ್ರತಿಕ್ರಿಯೆ: ಕಳೆದ ರಾತ್ರಿ ಘಟನೆ ಆಗಿದೆ. ನನ್ನ ಮನೆಯಿಂದಾನೇ ಹೋಗಿದ್ದ. ಮೊನ್ನೆ ಮಂತ್ರಾಲಯಕ್ಕೂ ಕೂಡ ನಾನೇ ಕಳುಹಿಸಿದ್ದೆ. ನಿನ್ನೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಇಲ್ಲೇ ಇದ್ದ. ತುಂಬಾ ವರ್ಷದಿಂದ ಪ್ರಶಾಂತ್ ನನ್ನ ಜೊತೆಯಲ್ಲಿ ಇದ್ದಾನೆ. ಮಾರ್ಗದ ಮಧ್ಯೆ ಯಾರೋ ಹೊಡೆದಿದ್ದಾರೆ. ಅದು ಅವರ ಪರ್ಸನಲ್ ವಿಚಾರ, ನನಗೆ ಮಾಹಿತಿ ಗೊತ್ತಿಲ್ಲ. ಫ್ಯಾಮಿಲಿ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ತನಿಖೆ ಮಾಡಲಾಗ್ತಾ ಇದೆ, ಸತ್ಯ ಗೊತ್ತಾಗುತ್ತೆ. ದಾಳಿ ಉದ್ದೇಶ ಗೊತ್ತಿಲ್ಲ, ಫ್ಯಾನ್ಸ್ ವಾರ್ ಕಾರಣ ಅನ್ನೋದು ಸುಳ್ಳು. ಈ ಮುಂಚೆ ಅಟ್ಯಾಕ್ ಆಗಿರುವ ಬಗ್ಗೆ ನನಗೆ ಗೊತ್ತಿಲ್ಲ. ಈ ರೀತಿ ಘಟನೆ ನಡೆಯಬಾರದು ಅಂತ ಧ್ರುವ ಸರ್ಜಾ ಹೇಳಿಕೆ ಕೊಟ್ಟಿದ್ದಾರೆ. ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, 560057. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9535257719 ಹಾಗೂ 9448481782 ಮತ್ತು 9620162253.
ಹೇಗಿದೆ ಪ್ರಶಾಂತ್ ಈಗ? ಏನ್ ಹೇಳ್ತಾರೆ?
ಚೆನ್ನಾಗಿದೆ. ಏನು ಹೇಳ್ತಾರೆ, ಚೆನ್ನಾಗಿದ್ದೀನಿ ಗುರು ಅಂತ ಹೇಳ್ತಾರೆ.
ಸರ್, ಪ್ರಶಾಂತ್ ಅವ್ರ ಬಗ್ಗೆ ಒಡನಾಟ ಸರ್, ಯಾವಾಗಿಂದ ನಿಮ್ಮ ಟ್ರೈನರ್ ಆಗಿ ಇದ್ದಾನೆ?
ಒಂದು 7-8 ವರ್ಷದಿಂದ, ಜಾಸ್ತಿ ಸುಮಾರು ವರ್ಷದಿಂದ. ಸಡನ್ನಾಗಿ ವರ್ಷ ಕೇಳಿದ್ರೆ ಗೊತ್ತಿಲ್ಲ, ಒಂದು 7-8 ವರ್ಷದಿಂದ.
ಸರ್, ಎಲ್ಲಿ ಇವಾಗೇನೋ ಮಾತಾಡ್ಸಿದ್ರ ಸರ್?
ಹಾಂ, ಮಾತಾಡಿಸ್ದೆ ಬ್ರೋ, ಒನ್ ಅವರಿಂದನೂ ಮಾತಾಡಿಸ್ದೆ.
ಎಲ್ಲಿ ಏನ್ ಹೇಳ್ತೀರಾ
ಇಲ್ಲಿ ಹಾಸ್ಪಿಟ್ಲ್, ಅಕ್ಷಯ ಹಾಸ್ಪಿಟ್ಲ್ ಅಂತ, ಇಲ್ಲಿ KR ರೋಡಲ್ಲಿದೆ, ಅದು ಅರ್ಧ ತಗೊಂತ. ಸೊ don't worry, ಯಾರೂ ಏನು ಪ್ಯಾನಿಕ್ ಆಗ್ಬೇಡಿ, is out of danger. ಎಲ್ಲ ಕಾನೂನು ರೀತಿಯಲ್ಲಿ ಏನಾಗಬೇಕು ಅದಾಗುತ್ತೆ.
ಸರ್? ಈಗ ಪ್ರಶಾಂತ್ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹೇಗೆ?
ಹೌದು, ಕೊಟ್ಟಿದ್ರೆ ಅವ್ರು ಕಂಪ್ಲೇಂಟ್ ಕೊಟ್ರೇನೆ ಅಲ್ವಾ ಒಬ್ಬರು FIR ಆಗೋದು. ಸೊ FIR ತಗೊಂಡಿದ್ದು.
ಈಗ ಜೊತೆಗೆ ನೀವಿದ್ದಂತ ಟೈಮು ಮತ್ತೆ ನಿಮ್ಮ ಏರಿಯಾಗ ಯಾಕಾಯ್ತು ಏನು ಅನ್ನೋದು, ಅವರು ಇಲ್ಲೇ ಇರ್ತಾರ ಪ್ರಶಾಂತ್ ಅಥವಾ ಹೇಗೆ ಏನು ಅನ್ನೋದು ಅದ್ರ ಬಗ್ಗೆ ಏನಾರು?
ಇಲ್ಲ, ಜೊತೆಗೆ ಇರಲಿಲ್ಲ ನಾವು, ಸುಮ್ಮನೆ ಏನೇನೋ ಅನ್ಕೊಳ್ಳೋದು ಬೇಡ, ಜೊತೆಗೆ ಇರಲಿಲ್ಲ. It is irrelevant bro. ಯಾಕೆಂದರೆ ನಮಗೂ ಏನು ಗೊತ್ತಿಲ್ಲದೆ, ಕಾಂಕ್ರೀಟಾಗಿ ಏನು ಗೊತ್ತಿಲ್ಲದೆ ನಾವು ಸುಮ್ಮನೆ ಏನೋ ಅಸ್ಯೂಮ್ ಮಾಡ್ಕೊಂಡು ಇನ್ನೇನೋ ಹೇಳೋದು, ಇದರಿಂದ ನಾವು ಪಬ್ಲಿಸಿಟಿ ತಗೊಳ್ಳೋದು ನನಗೇನೋ ಅನ್ನಿಸ್ತಾ ಇಲ್ಲ. ನಮಗೇನು ಗೊತ್ತಿಲ್ಲ ಕಾಂಕ್ರೀಟಲ್ಲಿ, ನಮಗೆ ನಿಮ್ಗೆ ಎಷ್ಟು ಗೊತ್ತಿರೋದೋ ಅಷ್ಟೇ ಆನೆಸ್ಟಿ ಗೊತ್ತಿಲ್ಲ.
ಅಂದ್ರೆ ಈಗ ಈ ಏರಿಯಾದಲ್ಲೇ ಯಾಕಾಯ್ತು ಅನ್ನೋಂಥ ಒಂದು ಪ್ರಶ್ನೆ ಸಹಜವಾಗಿರುವಂಥದ್ದು. ನಿಮ್ಮ ಮನೆ ಸಹಜ, ನಿಮ್ ಜೊತೆಗೆ ಇದ್ದಿದ್ದು ಹೌದು, ಬಟ್ ಈಗ ಅವ್ರು ಅಟ್ಯಾಕ್ ಮಾಡುವಂಥದ್ದು ಅಥವಾ ಬೇರೆ ಕಾರಣ ಆಗಿದ್ರೆ.
ಯಾಕಂದ್ರೆ ನಿಮ್ಮ ಫ್ಯಾನ್ಸ್ ಅಲ್ಲಿ ಒಂದು ಆತಂಕ ಇರುತ್ತೆ ಏನಕ್ಕೆ ಅಂದ್ರೆ ಸರ್.
ಏನು ಒಬ್ಬೊಬ್ರಿಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.